Hello everyone, welcome to Aduge TV. ಇನ್ನೂ ಯಾರಾದರೂ aduge TVನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾವುದೇ ರೀತಿಯಾದಂಥ ರೆಸಿಪೀಸ್ನ ಮಿಸ್ ಮಾಡ್ಕೊಳ್ಬೇಡಿ. ಆ್ಯಂಡ್ ಇವತ್ತು ನಾನು ತೋರಿಸ್ತಾ ಇರುವಂಥ ರೆಸಿಪಿ filter coffee. ಸೊ ಇದೇನು ತುಂಬ ಈಸಿ, ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ಪರ್ಫೆಕ್ಟಾಗಿ ಡಿಕಾಕ್ಷನ್ ಬಂದಿಲ್ಲ ಅಂತ ಅಂದರೆ ಕಾಫಿನೂ ಕೂಡ ಚೆನ್ನಾಗಿರೋದಿಲ್ಲ. ಹಾಗಾಗಿ ಡಿಕಾಕ್ಷನ್ ಹೇಗೆ ಮಾಡೋದು, coffee ಹೇಗೆ ಮಾಡೋದು ನೋಡಿ. ಮೊದಲು 1 ಕಪ್ಪಷ್ಟು ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ coffee ಪುಡಿ ಹಾಕ್ಕೊಳ್ತಾ ಇದ್ದೀನಿ ಫಿಲ್ಟರ್ಗೆ 3.5 ಸ್ಪೂನಷ್ಟು. ಸೊ coffee ಪೌಡರ್ ಹಾಕಿದ ಮೇಲೆ ಇದನ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಇವಾಗ ನೀರು ಚೆನ್ನಾಗಿ ಕುದಿಬೇಕು. ನೋಡಿ ನೀರು ಕುದೀತಾ ಇದೆ ಇವಾಗ. ಸೊ ಇವಾಗ ಕುದೀತಾ ಇರೋ ನೀರನ್ನು ಫಿಲ್ಟರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀರು ತಣ್ಣಗಿರಬಾರ್ದು, ಕುದಿಯೋ ನೀರಾಗಬೇಕು. ಇವಾಗ ನೆಕ್ಸ್ಟು ನೀರು ಹಾಕಿದ ಮೇಲೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ಮುಚ್ಚಳ ಫುಲ್ ಮುಚ್ಚಬೇಕು. ಸೊ ಇಲ್ಲ ಡಿಕಾಕ್ಷನ್ ಸ್ವಲ್ಪ ಬೇಗ ಎಳಿಬೇಕು ಅಂತಂದರೆ ಸ್ವಲ್ಪ ಓಪನ್ ಬಿಟ್ಟರೆ, ಅಂದರೆ ಫುಲ್ ಏರ್ ಟೈಟ್ ಮಾಡ್ದಂಗೆ ಸ್ವಲ್ಪ ಗಾಳಿ ಹೋಗಕ್ಕೆ ಬಿಟ್ಟರೆ ಬೇಗನೂ ಡಿಕಾಕ್ಷನ್ ಎಳೆಯುತ್ತೆ. ಸೊ ಡಿಕಾಕ್ಷನ್ ಇಳಿಯೋದ್ರೊಳಗೆ ಹಾಲು ಕಾಯಿಸ್ಕೊಂಬಿಡ್ಬೇಕು. ನೋಡಿ ಇವಾಗ ಹಾಲು ಕಾಯಿಸ್ಕೊಳ್ತಾ ಇದ್ದೀನಿ 2 ಕಪ್ಸಷ್ಟು. ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು 2 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಹಾಲು ಚೆನ್ನಾಗಿ ಕುದಿಬೇಕು. ಸೊ ಹಾಲು ಕುದಿಯೋಕ್ಕೆ ಬಂದಾಗ ಡಿಕಾಕ್ಷನ್ ಹಾಕ್ಕೊಳ್ತಾ ಇದ್ದೀನಿ ಅರ್ಧ ಕಪ್ಪಷ್ಟು. ನೋಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಕಾಫಿನ ಕುದಿಯೋಕ್ಕೆ ಬಿಡಬಾರ್ದು. ಸೊ ಡಿಕಾಕ್ಷನು ಬಿಸಿದೆ, ಹಾಲು ಬಿಸಿ ಇರೋದ್ರಿಂದ ಜಸ್ಟ್ ಸಕ್ಕರೆ ಕರಗಿದ್ರೆ ಸಾಕು. ಸೊ ಇವಾಗ ನೋಡಿ coffee ರೆಡಿ ಇದೆ. ಇದನ್ನ ಬಿಸಿ ಬಿಸಿಯಾಗಿ ಸರ್ವ್ ಮಾಡಬೇಕು. ಸೊ ಎಲ್ಲೋ ಹೋಟೆಲಲ್ಲಿ coffee ಚೆನ್ನಾಗಿದೆ ಅಂತ ಕುಡಿಯೋದ್ರ ಬದಲು ಮನೇಲೇ ಫಿಲ್ಟರ್ನ ಪರ್ಫೆಕ್ಟಾಗಿ ಮಾಡ್ಕೋಬೋದು. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ರೆಸಿಪಿನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ aduge TVಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.